Hi friends, welcome back to my YouTube channel Gayathri cooking videos and vlogsಗೆ ಸ್ವಾಗತ ಸ್ನೇಹಿತರೆ. ಬನ್ನಿ ಇವತ್ತಿನ ವ್ಲಾಗನ್ನು ನಾವು ಸ್ಟಾರ್ಟ್ ಮಾಡೋಣ.
ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ಸ್ನೇಹಿತರೆ. ಬನ್ನಿ ಮಂಕಾಳಮ್ಮ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆನ ಮುಗಿಸ್ಬಿಟ್ಟು ನೋಡಿ ಮನೆಯಲ್ಲಿ ಇಷ್ಟು ಚೆನ್ನಾಗಿ ನಾವು ಪೂಜೆ ಮಾಡಿದ್ವಿ. ನೈವೇದ್ಯ ಹಾಗೆ ಮಂಗಳಾರತಿ ಎಲ್ಲವನ್ನು ಪೂಜೆ ಮುಗಿಸ್ಬಿಟ್ಟಿವಿ ನಾವು ಸ್ನೇಹಿತರೆ. ಈಗ ಮುಗಿಸ್ಬಿಟ್ಟು ಇವಾಗ ಬೆಳಗ್ಗಿನ ಟಿಫನ್ಗೆ ನಮ್ಮ ಮನೆಯಲ್ಲಿ ಹೆಸ್ರು ಕಾಳು ಮೊಳಕೆ ಕಟ್ಟಿದ ಹೆಸ್ರು ಕಾಳು ಪಲ್ಯ ಹಾಗೆ ಬಿಸಿ ರೊಟ್ಟಿಯನ್ನು ನಮ್ಮ ಮಗಳು ಮಾಡ್ತಾಯಿದ್ದಾಳೆ. ಬನ್ನಿ ಊಟ ಮಾಡೋಣ.
Hi friends, welcome back to my YouTube channel Gayathri cooking videos and ವ್ಲಾಗ್ಸ್ಗೆ ಸ್ವಾಗತ ಸ್ನೇಹಿತರೆ. ಬನ್ನಿ ಇವತ್ತು ನಾನು ಮಾರ್ನಿಂಗ್ ರೊಟೀನ್ ಬಗ್ಗೆ ನಿಮಗೆಲ್ಲ ನಾನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇವತ್ತು ಸ್ಪೆಷಲ್ಲಾಗಿ ನವರಾತ್ರಿಯ ನವದುರ್ಗೆಯರ ಅವತಾರದಲ್ಲಿ ಇವತ್ತು ಶೈಲಪುತ್ರಿ ದೇವಿಯನ್ನು ನಾವು ಪೂಜಿಸ್ಬಿಟ್ಟು ನಾವು ಮನೆಗೆ ಬಂದ್ವಿ. ತದಾದ ನಂತರ ನಿಮ್ಗೆ ಏನೆಲ್ಲ ಅಂತಂದು ಹೇಳಿ ನಾನು ಆವಾಗಲೇ ಲಾಗಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ ನಾನು. ಇವಾಗ ಏನಪ್ಪ ಅಂದರೆ ನಾನು ನಿಮಗೆ ಒಂದು ಕೆಲವೊಂದು ಮಾಹಿತಿಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಂತೇಳಿ ನಾನು ಬಂದಿದ್ದೀನಿ ಸ್ನೇಹಿತರೆ. ಏನು ಆ ಮಾಹಿತಿ ಅಂತೇಳಿ ಗಾಯತ್ರಿ ಅಂತ ನೀವು ಕೇಳ್ಬೋದು. ಹೌದು ಸ್ನೇಹಿತರೆ, ಎಕ್ಸಾಕ್ಟ್ಲಿ ಕರೆಕ್ಟ್. ಯಾವ ಮಾಹಿತಿ ಅಂದರೆ ಇವಾಗ ನಾವು ನಮ್ಮ ದೂರದ ರಿಲೇಷನ್ ಸಂಬಂಧಿ ಒಬ್ಬರು ನನಗೆ ಫೋನ್ ಮಾಡಿಬಿಟ್ಟು ಒಂದು ಸ್ಯಾಡ್ ನ್ಯೂಸನ್ನು ಹೇಳಿದರು. ಅದು ಏನಪ್ಪ ಅಂದರೆ ಸ್ನ್ಯಾ ಸ್ಯಾಡ್ ನ್ಯೂಸ್ ಏನಂದರೆ ಸ್ನೇಹಿತರೆ, ಇವಾಗ ಬಂದುಬಿಟ್ಟು ಅವರು ನಿನ್ನೆ ರಾತ್ರಿ ಮ ನಿನ್ನೆ ಮೊನ್ನೆ ರಾತ್ರಿ ಸ್ನೇಹಿತರೆ, ನಿನ್ನೆ ರಾತ್ರಿ ಅಲ್ಲ, ಶನಿವಾರ ನೈಟು ಬಂದ್ಬಿಟ್ಟು ಸ್ನೇಹಿತರೆ, ಅವರು ಹಳ್ಳಿ ಊರ ಕಡೆ ಆಗಿದ್ದರಿಂದ ಬೇಗನೆ ಅವರು ಅಡುಗೆ ಮಾಡಿಬಿಡ್ತಾರೆ. ಹಾಗಾಗ್ಬಿಟ್ಟು ಒಂದು ಆರು ಆರೂವರೆ ಸುಮಾರಿಗೆ ಅವ್ರು ಅಡುಗೆ ಮಾಡಿಬಿಟ್ಟು ಒಂದು ಎಂಟೂವರೆ ಒಂಬತ್ತು ಗಂಟೆ ಸುಮಾರಿಗೆ ಅವರು ಊಟ ಮಾಡ್ತಾರೆ ಸ್ನೇಹಿತರೆ. ಅಂದರೆ ಅವರು ಮನೆಯಲ್ಲಿ ಅವ್ರ ಮನೆಯವರಷ್ಟೇ, ಅಲ್ಲಿ ಯಾರೋ ರಿಲೇಷನ್ ಊಟ ಮಾ ನಾನ್ ವೆಜ್ ಚಿಕನ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವರೊಂದೇ ಹೊರಗಡೆ ಊಟ ಮಾಡ್ತಾರೆ. ಮತ್ತು ಇವ್ರು ಏನಪ್ಪ ಅಂದರೆ ಮೂರು ಜನನು, ಇಬ್ಬರು ಮಕ್ಕಳು ಹಾಗೆ ತಾಯಿ, ಮೂರು ಜನನು ಕೂತು ಊಟ ಮಾಡ್ತಾರೆ ಸ್ನೇಹಿತರೆ. ಅವ್ರು ಊಟ ಮಾಡಿ ಎಲ್ಲ ಆಗಿಬಿಟ್ಟು ಮಲ್ಕೊತಾರೆ ಸ್ನೇಹಿತರೆ. ಮಲ್ಕೊಂಡು ಒಂದು ಹಾಫ್ ಆನ್ ಅವರು ಅಥವಾ ಒನ್ ಅವರಿಗೆ ಸ್ನೇಹಿತರೆ ಅವರಿಗೆ ಏನಂದರೆ ವಾಂತಿ ಭೇದಿ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಅವರು ಮೂರು ಜನಕ್ಕೂ ವಾಂತಿ ಭೇದಿ ಸ್ಟಾರ್ಟ್ ಆಗುತ್ತೆ. ಮೂರು ಜನಕ್ಕೂ ವಾಂತಿ ಭೇದಿ ಸ್ಟಾರ್ಟ್ ಆಗಿದ್ದು ಅವ್ರಿಗೆ ಕೆಲವು ಏನಪ್ಪ ಅಂದರೆ ಅವ್ರಿಗೆ ತಡ್ಕೊಳ್ಳಾರ್ದಷ್ಟು ಅವರಿಗೆ ಆಗ್ಬಿಡ್ತೈತಿ. ಅವ್ರ ಮನೆಗೆ ಏನಪ್ಪ ಅಂದರೆ ಗಂಡ ಯಪ್ಪ ಕಕ್ಕೆ ಬಿಕ್ಕಿ ಆಗ್ಬಿಡ್ತಾರೆ, ಏನು ಮಾಡಬೇಕು ಏನಿಲ್ಲ ಅಂತ ಗೊತ್ತಾಗಲ್ಲ. ಅವ್ರು ಏನೋ ಒಂದು ಮನೆ ಮದ್ದು ಅದು ಇದು ಅಂತ ಹೇಳ್ಬಿಟ್ಟು ರಾತ್ರಿ ಸ್ವಲ್ಪ ವೇಟ್ ಮಾಡ್ತಾರೆ. ಹಳ್ಳಿ ಊರಿಂದ ನಾವು ಬೇರೆ ಊರಿಗೆ ಹೋಗ್ಬೇಕಲ್ಲ ಸಿಟಿಗೆ ಹಾಸ್ಪಿಟ್ಲ್ ಹುಡ್ಕೊಂಡು ಅಂತಂದು ಹೇಳಿ ಅದಾದ ನಂತರ ಬೆಳಕರಿಸ್ತಾರೆ ಸ್ನೇಹಿತರೆ. ಹಂಗೆ ಹಿಂಗೆ ಮಾಡಿ ಬೆಳಕರಿಸ್ಬಿಟ್ಟು ಅವರು ಹಗರಿಬೊಮ್ಮನಹಳ್ಳಿಗೆ ಹಾಸ್ಪಿಟ್ಲಿಗೆ ಬರ್ತಾರೆ. ಅಲ್ಲಿ ಬಂದುಬಿಟ್ಟು ಹಾಸ್ಪಿಟ್ಲಿಗೆ ಅವರು ಅಡ್ಮಿಟ್ ಮಾಡ್ತಾರೆ ಮೂವರನ್ನ ಕರ್ಕೊಂಡೋಗಿ. ಅವ್ರು ಏನಂದರೆ ಊಟದಲ್ಲಿ ಪಾಯ್ಸನ್, ಫುಡ್ ಪಾಯ್ಸನಿಂಗ್ ಆಗಿದೆ ಇವರಿಗೆ ಅಂತ ಹೇಳಿ ಹೇಳಿ ಹೇಳ್ತಾರೆ ಅವರು. ಅವರು ಹೇಳಿದಾದಮೇಲೆ ಇವ್ರು ಏನು ಮಾಡ್ತಿ, ಸರಿ ಅಡ್ಮಿಟ್ ಮಾಡಿಕೊಂಡ್ರು. ಅವರೆಲ್ಲ ಡ್ರಿಪ್ಸ್ ಹಾಕ್ತಾರೆ, ಅಡ್ಮಿಟ್ ಮಾಡ್ಕೊತಾರೆ, ಎಲ್ಲ ಎಲ್ಲ ಮಾಡ್ತಾರೆ ಅವರು ಟ್ರೀಟ್ಮೆಂಟು, ಎಲ್ಲ ಚಿಕಿತ್ಸೆಯನ್ನು ಕೊಡ್ತಾರೆ ಅವರು. ಅದಾದ ನಂತರ ಒಂದು ತಾಸು ಎರಡು ತಾಸಿಗೆ ಇವರಿಗೆ ಇಲ್ಲ, ನಮಗೆ ಫುಲ್ಲು ಅವರಿಗೆ ಕಂಟ್ರೋಲ್ ಮಾಡೋಕೆ ನಮಗೆ ಆಗ್ತಾಯಿಲ್ಲ, ಮುಂದೆ ನೆಕ್ಸ್ಟು ನೀವು ಕೊಪ್ಪಳ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ರಿ ಅಂತೇಳಿ ಹೇಳ್ತಾರೆ ಸ್ನೇಹಿತರೆ ಮೂವರನ್ನು. ಆವಾಗ ಆ ಯಪ್ಪಗೆ ದಿಕ್ಕೇ ತೋಚ್ದಂತಾಗುತ್ತೆ. ಅದಾದ ನಂತರ ಕೊಪ್ಪಳ ಹಾಸ್ಪಿಟ್ಲಿಗೆ ಹೋಗ್ತಾರೆ ಸ್ನೇಹಿತರೆ. ಕೊಪ್ಪಳ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಒಂದು ಡೇ ಎಲ್ಲ ಅಡ್ಮಿಟ್ ಮಾಡ್ಕೊಂಡು ಅವರಿಗೆ ಡ್ರಿಪ್ಸ್ ಹಾಕಿ ಅವ್ರಿಗೆ ಏನೇನು ಮೆಡಿಷನ್ ಬೇಕೋ ಅದೆಲ್ಲ ಅವ್ರು ಕೊಡ್ತಾರೆ ಕೊಪ್ಪಳ ಹಾಸ್ಪಿಟ್ಲಲ್ಲಿ. ಕೊಟ್ಟ ನಂತರ ಸ್ನೇಹಿತರೆ ಏನಾಗುತ್ತೆ ಅಂದರೆ, ಒಂದು ಮಗುಗೆ ಫುಲ್ಲು ದೊಡ್ಡ ಮಗುಗೆ ಅವನಿಗೆ ಭಾಳ ಸೀರಿಯಸ್ ಆಗಿಬಿಡುತ್ತೆ. ಏನು ಮಾಡ್ತೀವಿ ಸ್ನೇಹಿತರೆ, ಅವನು ಬದುಕು ಉಳಿಲಿಲ್ಲ, ಅವನು ತೀರ್ಕೊಂಡ ಅಂತೇಳಿ ಫೋನ್ ಬಂತು ಸ್ನೇಹಿತರೆ ನಮಗೆ. ಅದಾದ ನಂತರನೂ ಅವರು ತಾಯಿ ಹಾಗೆ ಮಗ, ಇನ್ನೊಬ್ಬ ಮಗ ಫುಲ್ಲು ಸೀರಿಯಸ್ಸಲ್ಲಿ ಇರ್ತಾರೆ. ಫುಲ್ಲು ಸೀರಿಯಸ್ಸಲ್ಲಿದ್ದರು ಅವ್ರನ್ನೇ ಅವರಿಗೆ ಈ ವಿಷಯನೇ ತಿಳಿಸೋದಿಲ್ಲ. ಇವರು ಬಂದು ಬಂದ್ಬಿಟ್ಟು ಎಲ್ಲ ಕಾರ್ಯಗಳನ್ನ ಮುಗಿಸಿಬಿಟ್ಟು ಇವರು ಮತ್ತೆ ರಿಟರ್ನ್ ಅಲ್ಲಿಗೆ ತಾಯಿ ಮಗನ ಹತ್ರ ಹೋಗುವಂಥ ಕೆಲಸವನ್ನು ಇವರು ಮಾಡ್ತಾರೆ, ಅವ್ರನ್ನ ನೋಡ್ಕೋಬೇಕು ಅಂತೇಳಿ. ಇವಾಗ ಒಂದು ತಿಳಿದಂಥ ವಿಚಾರ ಏನಂದರೆ ಸ್ನೇಹಿತರೆ, ನಮಗೆ ಯಾವ್ದಾರ ಆಗಲಿ ನಾವು ಒಂದು ಹೆಣ್ಮಕ್ಳಾಗ್ಬಿಟ್ಟು ಅಡುಗೆ ಮಾಡ್ತೀವಿ, ಒಂದು ಏನೋ ಮಾಡ್ತೀವಿ ಅಂದ್ರೂ ಅದನ್ನು ಅಡುಗೆ ನಾವು ಮಾಡಿರ್ತಕ್ಕಂಥ ಅಡುಗೆ ಶುಚಿ ಶುಚಿಯಲ್ಲಿಗೆ ಶುಚಿಗೆ ಎಷ್ಟು ಮಹತ್ವ ಕೊಡ್ತೀವಿ ನಾವು ಅಂತ ಹೇಳ್ಬಿಟ್ಟು ಅದನ್ನು ಫಸ್ಟು ನಾವು ಮನದಟ್ಟು ಮಾಡ್ಕೋಬೇಕು, ಶುಚಿಗೆ ಎಷ್ಟು ನಾವು ಮಹತ್ವ ಕೊಡ್ತೀವಿ ಅಂತೇಳಿ. ಹಾಗೆ ಮಾಡಿದಂಥ ಅಡುಗೆಯನ್ನು ನಾವು ಎಷ್ಟು ನೀಟಾಗಿ ಮುಚ್ಚಿಡ್ತೀವಿ ಅದ್ರ ಮೇಲೆ ನಮ್ಮದು ಭವಿಷ್ಯ, ಹಾಗೆ ನಮ್ಮ ಆರೋಗ್ಯ, ಭವಿಷ್ಯ ಅನ್ನೋದಕ್ಕಿಂತ ಆರೋಗ್ಯ ನಮ್ಮದು ಅಡಗಿರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಆಡ ಆರೋಗ್ಯ ಚೆನ್ನಾಗಿದ್ದರೆ, ನಾವು ಚೆನ್ನಾಗಿದ್ದರೆ ಎಲ್ಲದೂ ನಾವು ಸಾಧನೆ ಮಾಡ್ಬೋದು. ಫಸ್ಟ್ ಆಫ್ ಆಲು ನಾವು ಹೆಣ್ಮಕ್ಳಾಗ್ಬಿಟ್ಟು ನಾವು ಯಾವ ರೀತಿ ಮನೆಯಲ್ಲಿ ನಾವು ಶುಚಿಗೆ ಮಹತ್ವ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅದನ್ನು ಫಸ್ಟ್ ನಾವು ಮನದಟ್ಟು ಮಾಡ್ಕೋಬೇಕು ಸ್ನೇಹಿತರೆ. ಭವಿಷ್ಯ ಗೊತ್ತಿಲ್ಲ, ಅವ್ರು ಏನು ಫುಡ್ ಪಾಯ್ಸನಿಂಗ್ ಆಗೈತೆ, ಅವರು ಅವ್ರು ಮುಚ್ಚಿಟ್ಟಿಲ್ಲ ಅಂತಲ್ಲ, ಅವ್ರು ಮುಚ್ಚಿಟ್ಟಾರಂತಲ್ಲ, ಭವಿಷ್ಯ ಅದು ಯಾವುದ್ರ ಮುಖಾಂತರ ಪಾಯ್ಸನಿಂಗ್ ಆಗೈತಿ ಅನ್ನೋದು ನಾವು ಇದು ಇದುವರೆಗೂ ಗಮನಕ್ಕೆ ಬಂದಿಲ್ಲ. ರಿಸರ್ಚ್ ಪ್ರಕಾರ ಅದನ್ನು ಫುಡ್ಡನ್ನು ಅವರು ಇನ್ವೆಸ್ಟಿಗೇಷನ್ಗೆ ಕಳಿಸಿದ್ದಾರೆ. ಅಲ್ಲಿ ಪಾಯ್ಸನಿಂಗ್ ಅಂತೇಳಿ ಬಂದಿದೆ, ಪಾಯ್ಸನ್ ನಮಗೆ ಇದೆ ಇದರಲ್ಲಿ ಅಂತೇಳಿ ಬಂದಿದೆ. ಪಾಯ್ಸನ್ ಅಂದರೆ ಫುಡ್ ಪಾಯ್ಸನ್ ಅಂತಲೇ ಇನ್ನೂ ಕನ್ಸಿಡರ್ ಮಾಡಿದ್ದಾರೆ ಅವರು. ಅದು ರಿಪೋರ್ಟ್ ಏನಂಬೋದು ಅದ್ರ ದಿನ ಮಾಹಿತಿ ಸಿಕ್ಕಿಲ್ಲ ಸ್ನೇಹಿತರೆ. ಅವ್ರು ಏನು ಮಾಡ್ತಾರೆ, ಸಾಂಬಾರನ್ನು ಹಾಕೊಂಡ್ಬಿಟ್ಟು ಕುಕ್ಕರ್ ಮೇಲೆ ಸೌಟನ್ನು, ಸಾರಿನ ಸೌಟನ್ನು ಕುಕ್ಕರ್ ಮೇಲೆ ಇಟ್ಬಿಟ್ಟು ಹಂಗೆ ಹೋಗ್ತಾರೆ. ಅದು ಮಾಡೋದು ತಪ್ಪು ಸ್ನೇಹಿತರೆ. ನೆಕ್ಸ್ಟ್ ಏನು ಮಾಡ್ತಾರೆ, ಇನ್ನೊಬ್ರು ಬಂದುಬಿಟ್ಟು ಆ ಸೌಟನ್ನು ತೆಗೆದುಕೊಂಡು ಸಾಂಬಾರನ್ನು ಹಾಕೊಂಡು ಅದೇ ಸೌಟು ಇಟ್ಟಿರ್ತಕ್ಕಂಥ ಸೌಟಲ್ಲೇ ಸಾಂಬಾರನ್ನು ಹಾಕ್ಕೊಂಡು ತಿಂತಾರೆ. ಅದ್ರ ಮೇಲೆ ಕೆಲವೊಂದು ಟೈಮು ಹಲ್ಲಿ ಓಡಾಡಿರುತ್ತೆ, ಹಾಗೆ ಜಿರಳೆಗಳು ಓಡಾಡಿರುತ್ತೆ. ನಾವು ಅದನ್ನು ಯಾವಾಗಲೂ ನಾವು ಕುಕ್ಕರನ್ನು ಮುಚ್ಚಳ ಮುಚ್ಚಿಬಿಟ್ಟು ಆ ಸ್ಪೂನ್ ನಾವು ಸಾರಿನ ಸ್ಪೂನ್ ಹಾಕ್ಯಂದ್ಗುಳ್ಗೆನೆ ನಾವು ಅದನ್ನು ತೆಗೆದ್ಬಿಟ್ಟು ನೆಕ್ಸ್ಟ್ ಏನು ಮಾಡಬೇಕಂದ್ರೆ ನಾವು ತೊಳಿಲಿಕ್ಕೆ ಹಾಕಬೇಕು. ತೊಳಿಲಿಕ್ಕೆ ಹಾಕಿ ಯಾರೇ ಊಟಕ್ಕೆ ಬಂದರೂ ಸಹಿತ ಮತ್ತು ತೊಳೆದ್ಬಿಟ್ಟು ಅದನ್ನು ಅವರಿಗೆ ಸಾಂಬಾರು ಬಡಿಸ್ಕೊಳ್ಳೋಕ್ಕೆ, ಪಲ್ಯ ಬಡಿಸ್ಕೊಳ್ಳೋಕ್ಕೆ ನಾವು ಕೊಡಬೇಕು. ಇದು ಒಂದು ಟಿಪ್ಸು ಸ್ನೇಹಿತರೆ. ಹಾಗೆ ಇನ್ನೂ ಒಂದು ರೊಟ್ಟಿ ಮಾಡ್ತಾರೆ, ಅವಾಗೇ ಏನಂದರೆ ಚಿಬ್ಲಿಗೆ ಹಾಕ್ತಿದ್ರು ಸ್ನೇಹಿತರೆ. ಚಿಬ್ಲಿಯಲ್ಲಿ ಏನು ಮಾಡ್ತೀವಿ, ಒಂದು ಕಾಟನ್ ಬಟ್ಟೆನ ಹಾಕ್ಬಿಟ್ಟು ಆ ಬಟ್ಟೆ ಮೇಲೆ ರೊಟ್ಟಿ ಹಾಕ್ಬಿಟ್ಟು ಅದ್ರ ಮೇಲೆ ಇನ್ನೊಂದು ಬಟ್ಟೆ ಕವರ್ ಮಾಡಿ ರೊಟ್ಟಿಯನ್ನು ನಾವು ಮಾಡಬೇಕು. ಇದು ಎರಡನೇ ಟಿಪ್ಸು ಸ್ನೇಹಿತರೆ ನಾನು ಕೊಡೋದು. ನೆಕ್ಸ್ಟು ನಾವು ತಾಟುಗಳನ್ನು, ಪ್ಲೇಟುಗಳನ್ನು ಕೆಲವೊಬ್ರು ಹಾಗೆ ತಗೊಂಡು ನೀಡ್ಕೊಂಡು ಊಟ ಮಾಡ್ತಾರೆ, ಅದು ತಪ್ಪು ಸ್ನೇಹಿತರೆ. ಯಾವುದೇ ಟೈಮು ನಮಗೆ ಸ್ವಲ್ಪ ಸಮಯನೇ ಇರಲಿ, ನಾವು ತೆಗೆದುಕೊಂಡು ಅದನ್ನು ತೊಳೆದುಕೊಂಡು ನೀಟಾಗಿ ನಾವೆಲ್ಲ ಬಡಿಸ್ಕೊಂಡು ನೀಟಾಗಿ ಊಟ ಮಾಡಬೇಕು. ಮತ್ತು ರಾತ್ರಿ ಮಾಡಿಟ್ಟಿರ್ತಕ್ಕಂಥ ಅಡುಗೆನ ಕೆಳಗಡೆ ಅದು ಡಬರಿಗಳು ಸುತ್ತಲೂ ಎಂಜಲು ಹಂಗೆ ಇರುತ್ತೆ, ಅದನ್ನು ಬಿಟ್ಬಿಟ್ಟು ಹೋಗಿರ್ತಾರೆ. ಅದನ್ನು ಬಿಟ್ಬಿಟ್ಟು ಇವ್ರು ಏನು ಮಾಡ್ತಾರೆ, ಟೈಮ್ ಆಗಿದೆ ಅಂಥೇಳಿ ಊಟ ಮಾಡಿ ಆ ಡಬರಿನ ಹಂಗೆ ಎತ್ತಿಟ್ಟು ಬಂದು ಹಾಗೆ ಮಲಗ್ತಾರೆ. ಅದು ಬ್ಯಾ ಯಾವುದು ಭಾರಿ ವೆರಿ ಡೇಂಜರಸ್ ಅದು. ಆ ಮುಸುರೆ ಬಿದ್ದಿರ್ತಕ್ಕಂಥದ್ದನ್ನ ತಿನ್ನೋಕೆ ಬಂದುಬಿಟ್ಟು ಒಂದು ಹಲ್ಲಿ ಆಗಿರಲಿ, ಒಂದು ಜಿರಳೆ ಆಗಿರಲಿ, ಒಂದು ಏನೇ ಆಗಿರಲಿ ನಿಮ್ಮ ಆರೋಗ್ಯವನ್ನು ಹಾಳು ಮಾಡುತ್ತಂತಲೇ ಹೇಳ್ಬೋದು ಸ್ನೇಹಿತರೆ. ನಾನು ಯಾರೇ ಆಗಿರಲಿ, ಇದು ನಾವು ಹೆಣ್ಮಕ್ಳಿಗೆ ಒಂದು ಟಿಪ್ಸ್ ಅಂತ ನಾನು ಹೇಳ್ಬೋದು. ಇದೆಲ್ಲ ಇನ್ಸಿಡೆಂಟ್ ನೋಡಿ ನನಗಂತೂ ಭಾಳ ಬೇಜಾರಾಯಿತು. ಯಾರಿಗೆ ಈ ರೀತಿ ಆಗಬಾರ್ದು, ಒಂದು ಮಗನ ಜೀವನೇ ಹೋಯ್ತು. ಈ ರೀತಿ ಇನ್ನೂ ಇಬ್ಬರು ಸೀರಿಯಸ್ ಆಗಿ ಹಾಸ್ಪಿಟ್ಲಲ್ಲಿದ್ದಾರೆ. ಹಂಗಾಗ್ಬಿಟ್ಟು ಯಾರೂ ಈ ರೀತಿ ನಾವು ಮಾಡಬಾರ್ದು ಅಂತಲೇ ನಾವು ತಿಳಿಸ್ತೀನಿ, ನಾನು ಹೇಳ್ತೀನಿ ಸ್ನೇಹಿತರೆ. ಹಂಗಾಗ್ಬಿಟ್ಟು ಇದು ಒಂಥರ ಸ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ದಯವಿಟ್ಟು ಎಲ್ಲರಿಗೂ ಹೇಳ್ತೀನಿ, ಹೆಣ್ಮಕ್ಳಾದ ರಾತ್ರಿ ಊಟ ಆದ ನಂತರ ಸ್ನೇಹಿತರೆ ಕುಕ್ಕರ್ಗಳು ಹಾಗೆ ಪಾತ್ರೆಗಳು, ಸಾಂಬಾರು ಪಾತ್ರೆ ಹಾಗೆ ರೈಸ್ ಕುಕ್ಕರು ಹಾಗೆ ಉಳಿದಿರ್ತಕ್ಕಂಥ ಅಡುಗೆಗಳನ್ನು ನೀಟಾಗಿ ನಾವು ಕೆಲವೊಂದು ಏನು ಮಾಡ್ತಾರೆ, ಗ್ಯಾಸ್ ಕಟ್ಟೆ ಮೇಲೆ ಅಲ್ಲೇ ತಾಟಿಗೆ ನೀಡ್ಕೊಂಡ್ಬಿಟ್ಟು ಬಡಿಸ್ಕೊಂಡ್ಬಿಟ್ಟು ಅಲ್ಲಿ ಹಾಗೆ ಪಾತ್ರೆಗಳನ್ನ ಹಾಗೆ ಇಡ್ತಾರೆ. ಪಾ ಬಡ್ಸ್ಕೊಂಡು ಬಂದು ಹಾ ಇಲ್ಲಿ ಹಾಲಲ್ಲೋ ಅಥವಾ ಕಿಚನಲ್ಲೋ ಕೂತು ಊಟ ಮಾಡಿಬಿಟ್ಟು ಆ ತಾಟನ್ನ ತಗೊಂಡೋಗಿ ಸಿಂಕಿಗೆ ಹಾಕ್ಬಿಟ್ಟು ಅಲ್ಲಿ ಏನು ನಾವು ಬಡಿಸ್ಕೊಳ್ಳುವಾಗ ಆ ಕುಕ್ಕರ್ ಕೆಳಗಡೆ ಕೆಲವೊಂದು ರೈಸು ತುಣುಕುಗಳು ಬಿದ್ದಿರುತ್ತೆ ಸ್ನೇಹಿತರೆ. ಈ ರೈಸ್ ಆಗಿರ್ಬೋದು, ಬೇಳೆ ಪಲ್ಯ ಆಗಿರ್ಬೋದು, ಏನೇ ಆಗಿರ್ಬೋದು ಸ್ನೇಹಿತರೆ, ಸ್ವಲ್ಪ ಇಷ್ಟರ ಮಟ್ಟಿಗೆ ಆಗಲಿ ಕೆಳಗಡೆ ಬಿದ್ದಿದ್ದು ಬಿದ್ದೇ ಇರುತ್ತೆ. ಅದನ್ನ ತಿನ್ನಲಿಕ್ಕೆ ಅಂತ ಬಂದ್ಬಿಟ್ಟು ಹಲ್ಲಿಗಳು ಮೇಲ್ಗಡೆ ಹಾಗೆ ಹಲ್ಲಿ ಆಗಿರಲಿ ಜಿರಳೆ ಆಗಿರಲಿ ಬಂದು ಅದನ್ನ ತಿನ್ನಲಿಕ್ಕೆ ಅಂತ ಬಂದು ನಿಮ್ಮ ಕುಕ್ಕರ್ ಮೇಲ್ಗಡೆ ಅಥವಾ ಪಾತ್ರೆ ಮೇ ಪಾತ್ರೆ ತಾಟ್ ಮೇಲ್ಗಡೆ ಹಾಗೆ ಆ ಸೌಟುಗಳು ಇಟ್ಟಿರ್ತಾರಲ್ಲ ಅದ್ರ ಮೇಲ್ಗಡೆ ಹತ್ತಿ ಓಡಾಡೋದು, ಹಾಗೆ ರೊಟ್ಟಿ ಚ ರೊಟ್ಟಿ ಚಿಬ್ಲಿಯಲ್ಲಿ ಹಾಕಿರ್ತಾರೆ, ಚಿಬ್ಲಿ ಮೇಲ್ಗಡೆ ಓಡಾಡೋದು ಅಂದರೆ ವೆರಿ ಡೇಂಜರಸ್ ಸ್ನೇಹಿತರೆ. ಈ ತಪ್ಪನ್ನು ಯಾರೂ ಮಾಡಬೇಡಿ. ನೀವೇನು ಪಾ ತಾಟಿಗೆ ಬಡಿಸ್ಕೊತೀರಲ್ಲ ಅವಾಗೇ ನೀವೆಲ್ಲ ಶುಚಿಯಾಗಿ ಇಟ್ಟು ಒಂದು ಪಾತ್ರೆಗಳೆಲ್ಲ ರಾತ್ರಿಯೇ ಅಡುಗೆನ ಟ್ರಾನ್ಸಾಕ್ಷನ್ ಮಾಡಿ ಬೇರೆ ಪಾತ್ರೆಗೆ ವರ್ಗಾವಣೆ ಮಾಡಿ ನೀಟಾಗಿ ಮುಚ್ಚಿಟ್ಟು ಆ ಪಾತ್ರೆಗಳನ್ನು ತಿಕ್ಕೋಕ್ಕೆ ಒಂದು ಬುಟ್ಟಿಗೆ ಹಾಕಿಟ್ಟು ಇಷ್ಟು ಗ್ಯಾಸ್ ಕಟ್ಟೆನ ಸ್ವಲ್ಪ ಶುಚಿ ಮಾಡಿ ನೀವು ಮಲ್ಕೊಂಡ್ರಂದರೆ ಅದರಷ್ಟು ಒಳ್ಳೆಯದು ಯಾವುದೂ ಇಲ್ಲ ಸ್ನೇಹಿತರೆ. ಹಾಗಾಗ್ಬಿಟ್ಟು ನಾವು ಹೆಣ್ಮಕ್ಳು ಶುಚಿಗೆ ಮಹತ್ವ ಕೊಡಬೇಕು. ಇಷ್ಟು ಹೇಳಿ ಇವತ್ತಿನ ನನ್ನ ಈ ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಟೇಕ್ ಕೇರ್ ಆ್ಯಂಡ್ ಬಾಯ್ ಅಂತ ಹೇಳುತ್ತಾ ಈ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.